shivamogga ದಲ್ಲಿ ರಾಘವೇಂದ್ರ ಅವರು ಕಳೆದ ಬಾರಿಗಿಂತ ಹೆಚ್ಚಿನ ಅಂತರದಲ್ಲಿ ಈ ಬಾರಿ ಗೆಲುವು ಸಾಧಿಸ್ತಾರೆ. shivamogga ದ ಅಭಿವೃದ್ಧಿ ದೃಷ್ಟಿಯಿಂದ ಜನ ಏನ್ ಬಯಸಿದ್ರು ಅದರಲ್ಲಿ ತೊಂಬತ್ತೈದರಷ್ಟನ್ನ ರಾಘವೇಂದ್ರ ಅವರು ನೆರವೇರಿಸಿದ್ದಾರೆ ಎಂದು ಮಾಜಿ ಸಿಎಂ ಬಿಎಸ್ yadiyurappa ಹೇಳಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು ಈಶ್ವರಪ್ಪ ಅವರ ಬಗ್ಗೆ ಪ್ರತಿಕ್ರಿಯೆ ನೀಡಲು ನಿರಾಕರಿಸಿದ್ರು. ರಸ್ತೆಯಲ್ಲಿ ಹೋಗೋರೆಲ್ಲ ಮಾತನಾಡಿದ ತಕ್ಷಣಕ್ಕೆ ಮೋದಿ ಅವರ ಗೌರವ ಕಡಿಮೆಯಾಗೋದಿಲ್ಲ ಎಂದು ಹೇಳಿದ್ರು. ರಾಜ್ಯದಲ್ಲಿ ಬಿಜೆಪಿ ಜೆಡಿಎಸ್ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲೂ ಗೆಲ್ಲುವ ವಿಶ್ವಾಸವನ್ನು ಅವರು ವ್ಯಕ್ತಪಡಿಸಿದ್ರು.
ಬಿ ಎಸ್ yadiyurappa ನವರಿಗೆ ಬಿ ಎಸ್ yadiyurappa ನವರಿಗೆ ಅಭಿವೃದ್ಧಿ ಅಧಿಕಾರ ಬಿ ಎಸ್ yadiyurappa ನವರಿಗೆ, ರೈತರ ಬಂಧು yadiyurappa ನವರಿಗೆ.
ರಾಜ್ಯದ ಬಹುತೇಕ ಲೋಕಸಭಾ ಕ್ಷೇತ್ರಗಳು ಹೋಗಿ ಬಂದಿದ್ದೇನೆ, ಇನ್ನೊಂದೆರಡು ಬಿಟ್ಟು. ವಾತಾವರಣ ನಮ್ಮ ನಿರೀಕ್ಷೆ ಮೀರಿ ರಾಜ್ಯದ ಉದ್ದಗಲಿಗೆ ತುಂಬ ಚೆನ್ನಾಗಿದೆ. ನಮ್ಮ ಅಪೇಕ್ಷೆ ಇದೆ ಈ ಬಾರಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರ ಗೆಲ್ಲಬೇಕು ಅಂತ, ಅದರಲ್ಲಿ ಯಶಸ್ವಿ ಆಗ್ತೇವೆ ಅನ್ನುವಂಥ ವಿಶ್ವಾಸ ನನಗಿದೆ. ಮತ್ತು ಮೋದಿಯವರ ಗಾಳಿ ನಮ್ಮ ನಿರೀಕ್ಷೆ ಮೀರಿ ಎಲ್ಲ ಕಡೆ ಮೋದಿ ಪರವಾದ ಅಲೆ ಇದೆ. ನಮ್ಮ ಅಮಿತ್ ಶಾಜಿಯವರು ಗೃಹ ಸಚಿವರು ಸಹ ಬರ್ತಾ ಇದ್ದಾರೆ ಪ್ರಚಾರಕ್ಕಾಗಿ. ಮೋದಿಯವರು ಬಂದಾಗಲೂ ಸಹ ಬಹಳ ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕ್ರಮಗಳು ಬೆಂಗಳೂರಲ್ಲಿ ಉಳಿದ ಕಡೆ ಆಗಿದೆ. ಇದೆಲ್ಲವನ್ನು ನೋಡಿದಾಗ ನಾವು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ತೇವೆ. ಇಲ್ಲಿ ರಾಘವೇಂದ್ರ ಅವರು ಹೋದ ಸರಿ ಏನು ಗೆದ್ದಿದ್ರು ಅದಕ್ಕಿಂತ ಹೆಚ್ಚಿನ ಅಂತರದಲ್ಲಿ ನೂರಕ್ಕೆ ನೂರು ಗೆಲ್ತಾರೆ ಅನ್ನುವಂಥದ್ದು ಎಲ್ಲರೂ ಮಾತನಾಡ್ತಾ ಇರುವಂಥದ್ದು. ಕಾರಣ ಇಷ್ಟೇನೆ, shivamogga ಜಿಲ್ಲೆಯಲ್ಲಿ ಅಭಿವೃದ್ಧಿ ದೃಷ್ಟಿಯಿಂದ ಏನೇನು ಮಾಡಬೇಕು ಅಂತ ಜನ ಅಪೇಕ್ಷೆ ಪಟ್ಟರು ಅದಕ್ಕೆ ನೂರಕ್ಕೆ ತೊಂಬತ್ತೈದು ಭಾಗ ಮಾಡಿ ಆಗಿದೆ. ಇನ್ನೇನಾದರೂ ಅಲ್ಲಿ ಇಲ್ಲಿ ಸ್ವಲ್ಪ ಕೆಲಸ ಇದ್ದರೆ ಮಾಡೋಣ.
ಸರ್
ಅದರಿಂದ ಏನು ಅಭಿವೃದ್ಧಿ ಕಾರ್ಯಗಳು ಮಾಡಿದೆ ಅದೇನೇ ನಮ್ಮ ರಾಘವೇಂದ್ರ ಅವರ ದೊಡ್ಡ ಗೆಲುವಿಗೆ ಕಾರಣ.
ಸರ್ ಈಶ್ವರಪ್ಪ
shivamoggaನೂ ಬರ್ತಾರೆ ಸರ್, ಅಮಿತ್ ಶಾ ಅವರು shivamoggaನೂ ಬರ್ತಾರೆ ಸರ್.
ಇಲ್ಲಪ್ಪ, ಯಾವುದು ಇದುವರೆಗೂ ನಿರ್ಧಾರ ಆಗಿಲ್ಲ, ಮುಂದೆ ನೋಡೋಣ.
ಸರ್ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಅವರು ಇಪ್ಪತ್ತು ಕ್ಷೇತ್ರ ಗೆಲ್ತೀವಿ ಅಂತ ಹೇಳಿದ್ದಾರೆ ಸರ್.
ಈಗಂತೂ ಅವ್ರು ಹೇಳಲೇಬೇಕಲ್ಲಪ್ಪ, ಕಾಂಗ್ರೆಸ್ ಪಕ್ಷದ ಮುಖಂಡರಾಗಿ ಸೋಲ್ತೀವಿ ಅಂತ ಹೇಳಕ್ಕಾಗತ್ತಾ?
ಸರ್ ನೇಹ ಪ್ರಕರಣ ಹೇಳಿ ಫುಲ್ ಕಂಪ್ಲೀಟ್ ಮಾಡಿ.
ಅವರು ಗೆಲ್ಲೋ ಗೆಲ್ಲೋ ಅಂತ ಒಂದು ನಾಲ್ಕೈದು ಕ್ಷೇತ್ರದ ಹೆಸರು ಹೇಳಿ ಅಂತ ನಾನು ಕೇಳಿದ್ದೀನಿ. ಒಂದು. ಎರಡನೇದು, ಅವರ ಮುಂದಿನ ಪ್ರಧಾನಿ ಯಾರು ಅನ್ನುವಂಥ ಹೆಸರಾದರೂ ಒಂದು ಹೇಳಿ ಅಂತ. ಯಾರು ಅವ್ರ ಮುಂದಿನ ಪ್ರಧಾನಿ ಯಾರು?
ಆದ್ದರಿಂದ ಯಾವುದೇ ಅವ್ರ ಕಣ್ಮುಂದೆ ಸ್ಪಷ್ಟತೆ ಇಲ್ಲದೆ ಇರೋದ್ರಿಂದ ಜನ ಅವ್ರಿಗೆ ಮರಳಾಗೋ ಪ್ರಶ್ನೆ ಉದ್ಭವ ಆಗೋದಿಲ್ಲ.
ಈ ಚೊಂಬು ಗ್ಯಾರಂಟಿ ಯೋಜನೆ ಇದು ಬಹಳ ಇದಾಗ್ತಾ ಇದೆ.
ಏನು ಅರ್ಥ ಇಲ್ಲ ರೀ ಅದಕ್ಕೆ.
ಸರ್, ಈಶ್ವರಪ್ಪನವರು ನಾಮಪತ್ರ ವಾಪಸ್ ತಗೊಂಡಿಲ್ಲ, ಕಂಟಿನ್ಯೂ ಮಾಡಿದ್ದಾರೆ.
ನಾನು ಅದಕ್ಕೆ ನಾನೇಕಪ್ಪ ಅದ್ರ ಬಗ್ಗೆ ರಿಯಾಕ್ಷನ್ ಕೊಡು.
ಸರ್, ಸಿ I D ಪ್ರಕರಣ ಸರ್, ನೇಹ ಪ್ರಕರಣ ಸರ್ಕಾರ ಸಿ I D ವಹಿಸಿದೆ ಸರ್. ಹುಬ್ಬಳ್ಳಿ ಘಟನೆ
ಸಿಒಡಿಗೆ.
ಸಿ ಒಡಿಗೆ ವಹಿಸ್ಬೇಕು ಅಂತ ಅವರೆಲ್ಲರದ್ದು ಅಪೇಕ್ಷೆ ಇದೆ. ವಹಿಸಿದ್ರೆ ಒಳ್ಳೆಯದು ಅಂತ ನಾನು ಸ್ವಾಗತ ಮಾಡ್ತೇನೆ. ಅವಾಗ ಹೆಚ್ಚು ವಾಸ್ತವಿಕ ಸತ್ಯಾಂಶಗಳು ಈಚೆಗೆ ಬರುತ್ತೆ.
ಸರ್, ಯತೀಂದ್ರ ಅವರು ಮೋದಿ ವಿರುದ್ಧ ಟೀಕೆ ಎಲ್ಲ ಮಾಡಿದ್ರು ಸರ್. ಯತೀಂದ್ರ ಅವರು ಮೋದಿ ಅವರ ವಿರುದ್ಧ ಟೀಕೆ ಕೂಡ ಮಾಡ್ತಿದ್ದಾರೆ ಮಾಂಗಲ್ಯ ಬಗ್ಗೆ.
ಯತೀಂದ್ರ ಯತೀಂದ್ರ ಅವರು.
ಹಗುರವಾಗಿ ಮಾತನಾಡೋರ್ಗೆ ನಾವೇನು ಮಾತನಾಡೋಕ್ಕಾಗಲ್ಲಪ್ಪ. ಅವ್ರಿಗಿರುವಂಥ ಗೌರವ ಅವ್ರಿಗಿದ್ದೇ ಇದೆ. ಇವ್ರು ಯಾರೋ ರಸ್ತೆಯಲ್ಲಿ ಹೋಗೋರೆಲ್ಲ ಮಾತನಾಡಿದ್ರೆ ಮೋದಿಯವ್ರ ಗೌರವ ಏನು ಕಡಿಮೆ ಆಗೋದು.
ಸರ್, ಈಶ್ವರಪ್ಪನವರು ನಿಮ್ಗೆ ಆಫರ್ ಕೊಟ್ರೆ ಆದ್ರೂ ಕೂಡ ಅವರು ಒಪ್ಕೊಂಡಿಲ್ಲ.
Thank you sir, thank you.